ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. Welcome back to our YouTube channel. ಹೇಗಿದ್ದೀರಾ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ, ತುಂಬ ಖುಷಿಯಾಗೂ ಕೂಡ ಇದ್ದೀನಿ ಇವತ್ತು. ಯಾಕಂತ ಹೇಳಿದರೆ ಇವತ್ತು ಫೈನಲ್ ಆಗಿ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಿದೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಇಷ್ಟು ಖುಷಿ ಪಡಲಿಕ್ಕೆ ಏನಪ್ಪ ಕಾರಣ ಅಂತ ಹೇಳಿದರೆ, ನಾರ್ಮಲ್ಲಾಗಿ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂತು ಅಂದರೆ ನಾರ್ಮಲ್ಲಾಗಿ ಎಲ್ಲರಿಗೂ ಖುಷಿ ಆಗುತ್ತೆ ಯೂಟ್ಯೂಬರ್ಸ್ಗೆ. ಬಟ್ ಅದರಲ್ಲಿ ಸ್ವಲ್ಪ ಜಾಸ್ತಿ ನನಗೆ. ಯಾಕಂತ ಹೇಳಿದರೆ ನಾನು ಯಾರದೇ ಹೆಲ್ಪ್ ತೊಗೊಳ್ದೇನೆ, ಇನ್ನೊಬ್ರನ್ನ ಕೇಳಿದ್ದೇನೆ, ಏನೂ ಇನ್ನೊಬ್ರ ಮೇಲೆ ಡಿಪೆಂಡ್ ಆಗದೇನೆ, ಅಂದರೆ ಇದು ವಾಚ್ ಅವರ್ಸ್ ಕಂಪ್ಲೀಟ್ ಮಾಡೋದಾಗಿರ್ಬೋದು ಅಥವಾ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡೋದಾಗಿರ್ಬೋದು, ಇದನ್ನು ಯಾರದೇ ಹೆಲ್ಪ್ ಇಲ್ದೇ ನಾನು ಕಂಪ್ಲೀಟ್ ಮಾಡಿಕೊಂಡು ಫೈನಲಿ ಗೂಗಲ್ ಆ್ಯಡ್ಸೆನ್ಸ್ ಪಿನ್ನ ತೊಗೊಂಡಿದ್ದೀನಿ. ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಇದಕ್ಕೆಲ್ಲ ಮೇಯ್ನಾಗಿ ನೀವು ಕಾರಣ. ನಿಮಗೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you, thank you so much everyone. ಇದು ಈ ಥರ ಗೂಗಲ್ ಆ್ಯಡ್ಸೆನ್ಸ್ ಕಡೆಯಿಂದ ಈ ಥರ ಒಂದು ಪಿನ್ ಬಂದಿರುತ್ತೆ. ಈ ಪಿನ್ನಲ್ಲಿ, ಪಿನ್ ಅಂದರೆ ಇದರಲ್ಲಿ 6 ನಂಬರ್ಸ್ ಇರುತ್ತೆ, 6 ಡಿಜಿಟಲ್ ನಂಬರ್ಸ್ ಅಂತ ಇರುತ್ತೆ. ಆ ನಂಬರ್ಸ್ನ ನಾವು ಆ್ಯಡ್ ಮಾಡಬೇಕಾಗುತ್ತೆ. ಆ್ಯಡ್ ಮಾಡಿದ್ವಿ ಅಂತ ಹೇಳಿದರೆ ನಮಗೆ ಗೂಗಲ್ ಆ್ಯಡ್ಸೆನ್ಸ್ ಅಕೌಂಟು ಕ್ರಿಯೇಟ್ ಆಗುತ್ತೆ, ಅಂದರೆ ಅಮೌಂಟ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಈ ಥರ ಇರುತ್ತೆ. ಈ ಲೆಟರ್ ಓಪನ್ ಮಾಡಿದಾಗ ಈ ಥರ ಇರುತ್ತೆ. ಅಲ್ಲಿ ನಂಬರ್ಸ್ನ ಕೈ ಇಟ್ಟಿದ್ದೀನಲ್ವ, ಅಲ್ಲಿ ನಂಬರ್ಸ್ ಇರುತ್ತೆ. ಅದನ್ನ ಯಾರಿಗೂ ರಿವ್ಯೂ ಮಾಡಲ್ಲ, ಹಾಗಾಗಿ ಕವರ್ ಮಾಡಿದ್ದೀನಿ. ಓಕೆ, ಫೈನಲ್ ಆಗಿ ನನಗೂ ಕೂಡ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಿದೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ ನನಗೂ ಕೂಡ. ಪ್ರತಿಯೊಬ್ಬ ಯೂಟ್ಯೂಬರ್ಸ್ಗೂ ಇದು ಫಸ್ಟ್ ಸ್ಟೆಪ್ ಅಂತ ಹೇಳ್ಬೋದು. ತುಂಬ ಖುಷಿ ಪಡ್ತಾರೆ ಎಲ್ಲರೂ ಯೂಟ್ಯೂಬರ್ಸು ಕೂಡ. ಫಸ್ಟ್ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂತು ಅಂತ ಹೇಳಿದರೆ ಇನ್ನು ಮುಂದೆ ನಮಗೆ ಯೂಟ್ಯೂಬಿಂದ ಪೇಮೆಂಟ್ ಸ್ಟಾರ್ಟ್ ಆಗುತ್ತೆ ನೆಕ್ಸ್ಟ್ ಮಂತಿಂದ. ಹಾಗಾಗಿ ನನಗೂ ಕೂಡ ತುಂಬ ಖುಷಿ. ಆ್ಯಡ್ಸೆನ್ಸ್ ಪಿನ್ ಬಂದಿದೆ. 6 ಡಿಜಿಟ್ ನಂಬರ್ ಇರುವಂಥ ಆ್ಯಡ್ಸೆನ್ಸ್ ಪಿನ್ ಬರುತ್ತೆ. ನೋಡಿ, ಇಲ್ಲಿರುತ್ತೆ, 6 ನಂಬರ್ಸ್ ಇರುತ್ತೆ. ಇದನ್ನ ರಿವ್ಯೂ ಮಾಡೋ ಹಾಗಿಲ್ಲ, ತೋರಿಸೋ ಹಾಗಿಲ್ಲ, ಹಾಗಾಗಿ ಅದನ್ನ ನಾನು ಕವರ್ ಮಾಡಿದ್ದೀನಿ. ಈ ಥರ ಪಿನ್ ಇರುತ್ತೆ. ಇಲ್ಲಿ 6 ಪಿನ್ಸ್ ಇರುತ್ತೆ, ಅಂದರೆ ನಂಬರ್ಸ್ ಇರುತ್ತೆ. ಆ ನಂಬರ್ಸ್ನ ನಾವು ಗೂಗಲ್ ಆ್ಯಡ್ಸೆನ್ಸ್ ಅಕೌಂಟ್ಗೆ ನಾವು ಲಿಂಕ್ ಮಾಡಿದ್ವಿ ಅಂತ ಹೇಳಿದರೆ ನೆಕ್ಸ್ಟ್ ಮಂತಿಂದಲೇ ನಮಗೆ ಪೇಮೆಂಟ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಪ್ರತಿಯೊಬ್ಬ ಯೂಟ್ಯೂಬರ್ಸ್ ಕೂಡ ಇದನ್ನೇ ಕಾಯ್ತಾ ಇರ್ತಾರೆ. ಅಂದರೆ ಈ ಒಂದು ಪಿನ್ ಬರಲಿಕ್ಕೆ ತುಂಬ ಅಂದರೆ ತುಂಬ ಕಷ್ಟಪಟ್ಟಿರ್ತಾರೆ ಯೂಟ್ಯೂಬರ್ಸು. ಅವರು ಕಷ್ಟಪಟ್ಟಿರೋದು ಅವ್ರಿಗೆ ಗೊತ್ತಿರುತ್ತೆ, ಯಾವ ರೀತಿ ಕಷ್ಟ ಬಿದ್ದಿರ್ತಾರೆ ಇದು ಒಂದು ಪಿನ್ಗೋಸ್ಕರ ಅಂತ ಹೇಳಿ. ಫಸ್ಟಿಗೆ ಈ ಪಿನ್ ಬರಬೇಕು ಅಂತ ಹೇಳಿದರೆ 4000 ವಾಚ್ ಅವರ್ ಕಂಪ್ಲೀಟ್ ಆಗಿರಬೇಕು, ಮತ್ತು 1000 ಸಬ್ಸ್ಕ್ರೈಬರ್ಸ್ ಕೂಡ ಕಂಪ್ಲೀಟ್ ಆಗಿರಬೇಕು. ಅಂದರೆ ಮಾತ್ರ ಆ್ಯಡ್ಸೆನ್ಸ್ ಪಿನ್ ಬರುತ್ತೆ. ಈ ಪಿನ್ ಬಂತು ಅಂದರೆ ನಮಗೆ ಸ್ಯಾಲ್ರಿ, ಅಂದರೆ ಸ್ಯಾಲ್ರಿ ಥರ ನಮಗೆ ಮಂತ್ಲಿ ನಾವು ಯಾವ ಥರ ವರ್ಕ್ ಮಾಡ್ತೀವಿ, ನಾವು ಯಾವ ಥರ ವೀಡಿಯೋಸ್ ಅಪ್ಲೋಡ್ ಮಾಡ್ತೀವಿ, ಯಾವ ಥರ ವ್ಯೂಸ್ ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಷ್ಟೇ ಅಂತ ಅಲ್ಲ ಪೇಮೆಂಟು. ನಾವು ಯಾವ ರೀತಿ ವೀಡಿಯೋಸ್ ಮಾಡಿರ್ತೀವಿ, ಅದಕ್ಕೆ ವ್ಯೂಸ್ ಎಷ್ಟು ಬರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅಂತೂ ಪ್ರತಿ ತಿಂಗಳು ಕಡಿಮೆನೋ ಹೆಚ್ಚು ಪ್ರತಿ ತಿಂಗಳು ಕೂಡ ಇದರಿಂದ ನಮಗೆ ಪೇಮೆಂಟ್ ಬರುತ್ತೆ.
ಎರಡೆರಡು ಪ್ರತಿ ಕೆಲವೊಬ್ಬರಿಗೆ ಎರಡೆರಡು ಮೂರು ಮೂರು ವರ್ಷ ಕಷ್ಟಪಟ್ಟಿರ್ತಾರೆ. ಕೆಲವೊಬ್ಬರಿಗೆ ಲಕ್ಕು ಚೆನ್ನಾಗಿರುತ್ತೆ, ಬೇಗ ಅಂದರೆ ಬೇಗ ಒಂದು 2 ತಿಂಗಳು 3 ತಿಂಗಳಲ್ಲೇ ಆ್ಯಡ್ಸೆನ್ಸ್ ಪಿನ್ ತೊಗೊಂಡ್ಬಿಡ್ತಾರೆ. ಬೇಗ ಸಕ್ಸಸ್ ಸಿಗಬೇಕಂದ್ರೆ ಕೆಲವೊಬ್ಬರು ಸೆಲೆಬ್ರಿಟಿ ಆಗಿರ್ಬೋದು ಅಥವಾ ಸೀರಿಯಲ್ ಫಿಲ್ಮ್ ಆ್ಯಕ್ಟರ್ಸ್ ಆಗಿರ್ಬೋದು, ಈ ಥರ ಇದ್ದರು ಅಂದರೆ ಅವರು ವೀಡಿಯೋಸ್ ಅಪ್ಲೋಡ್ ಮಾಡಿ ಒಂದು ವೀಡಿಯೋದಲ್ಲೇ viral ಆಗಿ ಒಂದು ವೀಡಿಯೋದಲ್ಲೇ ಅವ್ರಿಗೆ ಪೇಮೆಂಟ್ ಸ್ಟಾರ್ಟ್ ಆಗಿಬಿಡುತ್ತೆ ಯೂಟ್ಯೂಬಲ್ಲಿ. ನಮ್ಮಂಥವರೆಲ್ಲ ಏನಪ್ಪ ಅಂತ ಹೇಳಿದರೆ ತುಂಬ ಕಷ್ಟಪಟ್ಟು 2 ವರ್ಷ 3 ವರ್ಷ ಕಷ್ಟಪಟ್ಟು ಕೊನೆಯದಾಗಿ ಸಕ್ಸಸ್ ಸಿಗುತ್ತೆ. ಆದರೆ ಸಕ್ಸಸ್ ಅಂತೂ 100% ಸಿಕ್ಕೇ ಸಿಗುತ್ತೆ. ಸಕ್ಸಸ್ ಸಿಗಲ್ಲ ಅಂತ ಅಲ್ಲ, ಖಂಡಿತವಾಗ್ಲೂ ಸಕ್ಸಸ್ ಸಿಗುತ್ತೆ. ಪ್ರಯತ್ನ ಒಂದಿತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಯೂಟ್ಯೂಬ್ ಕಡೆಯಿಂದ ಮೋಸ ಅಂತೂ ಖಂಡಿತವಾಗ್ಲೂ ಆಗೋಲ್ಲ. ಅಂದರೆ ನಾವು ನಮ್ಮ ಸ್ವಂತ ಓನ್ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ವಿ ಅಂತ ಹೇಳಿದರೆ ಯಾವುದೇ ಥರವಂಥ ಮೋಸ ಆಗೋದಿಲ್ಲ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ದುಡ್ಡು ಕೊಟ್ಟು ವಾಚ್ ಅವರ್ಸ್ ಕಂಪ್ಲೀಟ್ ಮಾಡೋದಾಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಮಾಡೋದಾಗಿರ್ಬೋದು, ಖಂಡಿತವಾಗ್ಲೂ ಮಾಡಬೇಡಿ ಯಾರು ಕೂಡ. ತುಂಬ ಸ್ವಲ್ಪ ಟೈಮ್ ಬರೋದು ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ. ಅಂದರೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರೋದು, ನಿಮ್ಮ ವಾಚ್ ಟೈಮ್ ಕಂಪ್ಲೀಟ್ ಆಗೋದಾಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗೋದಾಗಿರ್ಬೋದು, ಸ್ವಲ್ಪ ಲೇಟ್ ಆಗ್ಬೋದು. ಅದು ಬಿಟ್ಟರೆ ಇನ್ನೇನೂ ಆಗೋದಿಲ್ಲ. ತುಂಬ ಅಂದರೆ ಲೇಟ್ ಆದರೂ ಕೂಡ ಸಕ್ಸಸ್ ಸಿಗುತ್ತೆ. ಅದು ಅಂದರೆ ನಿಮಗೆ ಕೊನೆವರೆಗೂ ಇರುತ್ತೆ, ಆ ಸಕ್ಸಸ್ ಸಿಕ್ಕಿರ್ತೈತಲ್ವ, ಅದು ಕೊನೆವರೆಗೂ ಇರುತ್ತೆ. ಈ ಥರ ನೀವು ದುಡ್ಡು ಕೊಟ್ಟು ವಾಚ್ ಅವರ್ಸ್ ಕಂಪ್ಲೀಟ್ ಮಾಡೋದಾಗಿರ್ಬೋದು, ಸಬ್ಸ್ಕ್ರೈಬರ್ಸ್ ತೊಗೊಂಡ್ರಿ ಅಂತ ಹೇಳಿದರೆ ಖಂಡಿತವಾಗ್ಲೂ ಯೂಟ್ಯೂಬಿಗೆ ಗೊತ್ತಾಗುತ್ತೆ. ಅದು ಗೊತ್ತಾಯಿತು ಅಂತ ಹೇಳಿದರೆ ಅವರು ನಿಮ್ಮ ಮಾನಿಟೈಸೇಷನ್ನ ರಿಜೆಕ್ಟ್ ಮಾಡುವಂಥ ಚಾನ್ಸಸ್ ತುಂಬ ಇರುತ್ತೆ. ಹಾಗಾಗಿ ನೀವು ಕಂಟಿನ್ಯೂಸ್ ಆಗಿ ನೀವು ವರ್ಕ್ ಮಾಡಿದ್ರಿ ಅಂದರೆ ಯೂಟ್ಯೂಬ್ ಮೇಲೆ ಖಂಡಿತವಾಗ್ಲೂ ನಿಮಗೆ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ನನಗೂ ಕೂಡ ಯೂಟ್ಯೂಬಿಂದ ಆ್ಯಡ್ಸೆನ್ಸ್ ಪಿನ್ ಬಂದಿದೆ, ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೂ ಕೂಡ. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ thanks ಎಲ್ರಿಗೂ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹೀಗೆ ನಮ್ಮ ವೀಡಿಯೋಸ್ನೆಲ್ಲ ನೋಡ್ತಾ ಇರಿ. ಓಕೆ, ಹಾಗಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ ಫ್ರೆಂಡ್ಸ್. Okay, bye everyone.